ನೋಡಿ ತೇರ್ನ ಎಷ್ಟು ಹತ್ರದಿಂದ ನೋಡ್ತಾ ಇದೀವಿ. ಆಕ್ಚುಲಿ ಒಂದು ಬಾಲ್ಕನಿ ಮೇಲೆ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ರಿ, ಅವ್ರು ಪರ್ಮಿಷನ್ ತಗೊಂಡ್ಬಿಟ್ಟು ಮನೆ ಮೇಲೆ. ಹಾಯ್ ಬ್ರದರ್, ಈ ಕಡೆ ಪಾಯಸ, ಆ ಕಡೆ ಅನ್ನ ಸಾಂಬಾರ್ ಹಾಕ್ಸವ್ರೆ. ತುಂಬಾನೇ ರಶ್ ಇದೆ, ವಿಡಿಯೋ ಮಾಡೋಕ್ ಕೂಡ ಜಾಗ ಇಲ್ಲ. ಅದರಲ್ಲೇ ಕಷ್ಟಪಟ್ಟು ಇಷ್ಟಪಟ್ಟು ಪ್ರೀತಿಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಮುಂದೆ ಹೋಗೋಣ. ಬಟ್ ತುಂಬಾ ಕ್ರೇಜ್ ಇದೆ, ಚೆನ್ನಾಗಿದೆ. ನಗ್ತಾ ನಗ್ತಾ ಮಾತಾಡ್ತಾರೆ ಎಲ್ಲರೂ ಕೂಡ. ಬನ್ನಿ ಮುಂದೆ ಹೋಗೋಣ.
ಇಷ್ಟು ವಯಸ್ಸಾದ್ರೂ ಕೂಡ.
ಏನ್ ಮಾಡಿದೆ ಅಂದ್ರೆ ಕರ್ಬ ಸಜ್ಜ ನಲವತ್ತೊಂದು ದಿವಸ ಆತನ ಜೀವ ತಗೊಂಡೋಗಿದ್ದ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. Welcome to Mister Allrounder seventeen YouTube channel. ಇವತ್ತು ನಮ್ಮ ಹರಪನಹಳ್ಳಿಯಲ್ಲಿ ಶ್ರೀ ಕರಿಬಸವೇಶ್ವರ ಸ್ವಾಮಿಯ ರಥೋತ್ಸವ ಭರ್ಜರಿಯಾಗಿ ನಡೀತಾ ಇದೆ. ಇವತ್ತು ನಾ ವಿಡಿಯೋ ಶೂಟಿಗೆ ಬಂದಿದ್ದೀನಿ. ಜನ ಇದ್ದಾರೆ, ಕ್ರೇಜ್ ತುಂಬಾ ಚೆನ್ನಾಗಿದೆ. ಡ್ರಮ್ ಸೆಟ್ ಮುಖಾಂತರ, ನಾಸಿಕ್ ಡೊಳ್ಳು ಮುಖಾಂತರ ಒಂದು ತೇರ ನಡೀತಾ ಇದ್ದಾರೆ. ಆ ಒಂದು ಸುಂದರವಾದ ಚಿತ್ರಣ ನಿಮ್ಮ ಮುಂದೆ ತರ್ತೀನಿ. ಬನ್ನಿ, ತೇರ್ನ ಯಾವ ತರ ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಹಬ್ಬನ, ತೇರ್ ಯಾವ ತರ ಹೇಳ್ತಾವ್ರೆ ಬನ್ನಿ ನೋಡ್ಕೊಂಡ್ ಬರೋಣ.
ಮಾಡು ಮಣೆ ಮಣೆ ತೇರು ಗ್ರ್ಯಾಂಡ್ ಆಗಿ ನಡೀತಾ ಇದೆ. ಒಳ್ಳೆ ಕೆಲಸ ಕೆ ಬಿ ಅವರಿಂದ. ತೆಗ್ದಿನ್ ತೆಗ್ದಿನ್ ತೆಗ್ದಿನ್.
ನೋಡಿ, ತೇರ್ನ ಎಷ್ಟು ಹತ್ರದಿಂದ ನೋಡ್ತಾ ಇದೀವಿ. ಆಕ್ಚುಲಿ ಒಂದು ಬಾಲ್ಕನಿ ಮೇಲೆ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ರಿ. ಅವ್ರು ಪರ್ಮಿಷನ್ ತಗೊಂಡ್ಬಿಟ್ಟು ಮನೆ ಮೇಲ್ಗಡೆ. ಅವ್ರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು. Thank you so much. ತೇರ್ನ ಹತ್ರವಾಗಿ ನೋಡ್ತಾ ಇದ್ದೀನಿ, ತೇರ್ ಎಳಿತಾ ಇದ್ದಾರೆ ನೋಡಿ. ವಾವ್, ಅಮೇಸಿಂಗ್ ಗುರು. ಶ್ರೀ ಉಕ್ಕಡಗಾತ್ರಿ ಕರಿಬಸವೇಶ್ವರ ರಥೋತ್ಸವ ಮುಗೀತು. ಇದಾದ್ಮೇಲೆ ನೆಕ್ಸ್ಟ್ ಏನು ಏನ್ ಮಾಡ್ತಾರೆ? ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ. ಎಷ್ಟೊಂದು ಜನ ಬಂದವರಲ್ಲ ಪ್ರಸಾದ ವಿತರಣೆಗೆ. He's my friend Mani and ನಿಮ್ಮ ಹೆಸರು ಸರ್? ಸುರೇಶ್. ಸುರೇಶ್ ಅಂದ್ಬಿಟ್ಟು ನಮ್ಮ ಜೊತೆ ಇದ್ದಾರೆ. ಅಂಡ್ ಬನ್ನಿ, ಪ್ರಸಾದ ಹಂಚ್ತಾ ಇದ್ದಾರೆ, ಲೈಕ್ ಕೊಡ್ತಾ ಇದ್ದಾರೆ. ಶ್ರೀ ಕರಿಬಸವೇಶ್ವರ ಸ್ವಾಮಿಯ ಪ್ರಸಾದ ಕೊಡ್ತಾ ಇದ್ದಾರೆ. ಬನ್ನಿ, ಅದನ್ನು ನೋಡ್ಕೊಂಡ್ ಬರೋಣ. ಎಷ್ಟೊಂದು ಜನ ಬಂದವ್ರೆ ನೋಡಿ ಗುರು, ಎಷ್ಟೊಂದು ಜನ ಅವರೇ ದೇವರ ಪ್ರಸಾದ ತಗೊಳ್ಳಿಕ್ಕೆ. ಅವ್ರನ್ನ ಹತ್ರದಿಂದ ತೋರಿಸ್ತೀನಿ, ಓಕೆನಾ? ಬನ್ನಿ. ಶ್ರೀ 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 ಕರಿಬಸವೇಶ್ವರ ಸ್ವಾಮಿಯ ಪ್ರಸಾದವನ್ನು ಎಲ್ಲರೂ ತಗೊಂತಾ ಇದ್ದಾರೆ. ಸಾಕಷ್ಟು ಜನ ಬಂದು ಪ್ರಸಾದ ತಗೊಂತಿದ್ದಾರೆ. ಅವ್ರನ್ನೂ ತೋರಿಸ್ತೀನಿ ಬರ್ರಿ. ಇಲ್ಲಿ ಜನ ದರ್ಶನ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಜನ ತಗೊಂತಾರೆ ಪ್ರಸಾದ.
ತುಂಬಾ ತುಂಬಾ ಜನ ರಶ್ಶು ರಶ್ಶು ರಶ್ಶು, ಸ್ವಲ್ಪನೂ ಕೂಡ ಸ್ಪೇಸ್ ಇಲ್ಲ. ಮಾಮಣಿ ಎಲ್ಲರೂ ಕೂಡ ಪ್ರಸಾದ ಸೇವಿಸ್ತಾ ಇದ್ದಾರೆ. ಇನ್ನೂ ನಾವು ತಗೊಂಡಿಲ್ಲ, ವಿಡಿಯೋ ಶೂಟ್ ಆದ್ಮೇಲೆ ತಗೊಂತೀನಿ.
ಎಲ್ಲಿ ಹೊಂಟ್ರಿ?
ಸ್ಪೇಸೇ ಇಲ್ಲ ಗುರು, ಅಷ್ಟೊಂದು ರಶ್ ಇದೆ.
ಮತ್ತೆ ಎಲ್ಲಿ ಹೋಯ್ತಿ?
ಹಾಯ್ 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 ಎಲ್ಲರೂ ಕೂಡ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಅಕ್ಕವರು, ಅಣ್ಣವರು, ತಮ್ಮವರು ಎಲ್ಲ ಪ್ರಸಾದ ತಗೊಂತಿದ್ದಾರೆ. ನಾವು ಕೂಡ ತಗೊಳ್ಳೋಣ. ಹಾಯ್ ಹಾಯ್ ಹಾಯ್. ಇಲ್ಲನಾ, ಪ್ರಸಾದ ನಡೀತಾ ಇದೆ, ಇಲ್ಲೇ ಕೊಡ್ತಾ ಇದ್ದಾರೆ. ಏನೇ ಮಾಡ್ತಾರೆ ಬನ್ನಿ ತೋರಿಸ್ತೀನಿ.
ಯಾವ ಚಾನಲ್ ಅಪ್ಪ?
ಯೂಟ್ಯೂಬ್ ಚಾನಲ್
ಏನಂತ ಹಾಕ್ತೀರಿ ನೀವು ಈಗ?
ಹಾಕ್ತೀನಿ.
ಹರಪನಹಳ್ಳಿ. ಹರಪನಹಳ್ಳಿ.
ಪಾಯಸ ಎಲ್ಲ ಹಾಕ್ತಿದಾರಲ್ಲ, ಇಲ್ಲಿ ಪಾಯಸ ಹಾಕ್ತವ್ರೆ, ಈ ಕಡೆ ಅನ್ನ ಸಾಂಬಾರ್ ಹಾಕ್ತವ್ರೆ. ತೆಗಿತೀನಿ ತೆಗಿತೀನಿ, ಎಲ್ರನ್ನ ತೆಗಿತೀನಿ. ಓಕೆ ಓಕೆ,
ಊಟ ಊಟ ಮಾಡ್ರಿ.
ಮಾಡ್ತೀನಿ ಮಾಡ್ತೀನಿ, ವಿಡಿಯೋ ಶೂಟ್ ಮಾಡ್ಕೊಂಡು. Hi brother, thank you thank you thank you so much. Say hi.
ಹಾಕ್ಬೇಕು ಬ್ರೋ ನಿಮ್ ಫಾಲೋವರ್ಸ್. ನಾನು
Thank you bro, thank you so much. And ಇದು ಅನ್ನ ಸಾಂಬಾರು ಕೊಡ್ತಾ ಇದಾರೆ. ತುಂಬಾ ತುಂಬಾ ರಶ್ ಇದೆ.
ಹಿಂಗ ಬರ್ರಿ, ಹಿಂಗ ಬರ್ರಿ, ಹಿಂಗ ಬರ್ರಿ. ಈ ಕಡೆ ಬಾರಪ್ಪ, ಈ ಕಡೆ ಬಾರ. ನೀವು ಅನ್ನ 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 ಹಿಂಗ ಹೋಗಕ್ ಹಿಂಗ.
ನೋಡ್ತಾ ಇದ್ರಲ್ವಾ, ಈ ಕಡೆ ಪಾಯಸ, ಆ ಕಡೆ ಅನ್ನ ಸಾಂಬಾರು ಹಾಕ್ಸವ್ರೆ. ತುಂಬಾನೇ ರಶ್ ಇದೆ, ವಿಡಿಯೋ ಮಾಡೋಕ್ ಕೂಡ ಜಾಗ ಇಲ್ಲ. ಅದ್ರಲ್ಲೇ ಕಷ್ಟಪಟ್ಟು ಇಷ್ಟಪಟ್ಟು ಪ್ರೀತಿಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಮುಂದೆ ಹೋಗೋಣ. ಬಟ್ ತುಂಬಾ ಕ್ರೇಜ್ ಇದೆ, ಚೆನ್ನಾಗಿದೆ. ನಗ್ತಾ ನಗ್ತಾ ಮಾತಾಡ್ತಾರೆ ಎಲ್ಲರೂ ಕೂಡ. ಮುಂದೆ ಹೋಗೋಣ. ಕಷ್ಟಪಟ್ಟು ಇಷ್ಟಪಟ್ಟು ಪ್ರೀತಿಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ರಿಗೂ ಶೇರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ. ಓಕೆ, ನಿಮ್ದು ತೆಗಿತೀನಿ.
ಅವರೇ ಎಲ್ಲ
ಓಕೆ, ಸೇ ಹಾಯ್ ಹಾಯ್ ಅಂತ ಹೇಳ್ರಿ. ಹಾಯ್.
ಆಯ್ ಬರ್ರಿ, ಆಯ್ ಬರ್ರಿ, ಆಯ್ ಮಾಡ್ರಿ.
ಓಕೆ, ಇನ್ನು ಮುಂದ್ಗಡೆ ತುಂಬಾ ಜನ ಇದಾರೆ, ಅವ್ರನ್ನ ತೋರಿಸ್ತೀನಿ ಬನ್ನಿ. ಎಷ್ಟು ಜನ ಪ್ರಸಾದ ತಗೊಳಕ್ ಬಂದವ್ರೆ, ತಗೊಂಡಿದಾರೆ ಅನ್ಕೊಂಡಿರ್ತೀನಿ ಎಲ್ರು ಕೂಡ. ಅಂಡ್ ನಾನೊಬ್ನೇ ಅನ್ಸುತ್ತೇನೋ ಪ್ರಸಾದ ತಗೊಂಡಿರೋದು ಕೂಡ.
ಅನ್ಕೊಂತೀರಪ್ಪ, ಎಷ್ಟ್ ಜನ ತಗೊಂಡಾರ ಪ್ರಸಾದನ, ಹೌದಿಲ್ಲಪ್ಪ?
ತುಂಬಾ ಜನ ತಗೊಂಡಿದ್ದಾರೆ.
ಹೂನಪ್ಪ, ಅನ್ಕೊಂತೀರಪ್ಪ. ನೋಡಪ್ಪ, ನಮ್ಮ ಹುಡ್ಗ ನನ್ನ ಮನೆಗೆ ನಿಧಾನ ಆತಪಿ.
ಹಾಯ್.
ಇವರು ನಮ್ ತಾತ ಒಳ್ಳೆ ಕಲಾವಿದರು ಕೂಡ, ಒಳ್ಳೆ ಭಜನಿ ಸಾಂಗ್, ಒಳ್ಳೆ ಒಳ್ಳೆ ಸಾಂಗ್ ಹೇಳ್ತಾರೆ ಇವ್ರು. ಇವ್ರು ಒಂದು ಒಂದೇ ಒಂದು ಸಾಂಗ್ ಹೇಳ್ತಾರೆ, ಕೇಳ್ಬಿಡು. ಒಂದೇ ಒಂದು ಒಳ್ಳೇದೊಂದು ಭಜನಿ ಸಾಂಗ್ ಹೇಳ್ತಾರೆ.
ಈಗ ಹೇಳ್ತೀಯ?
ಹೇಳಿ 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 ಹೇಳಿ, ಯಾವ್ದಾದ್ರು ಯಾವ್ದಾದ್ರು ಯಾವ್ದು ಚೆನ್ನಾಗಿರೋದು ಹೇಳಿ.
ಒಂದ್ ಯಾವ್ದಾರ ಹೇಳ್ರಿ, ಒಂದ್ ಒಂದ್ ಯಾವ್ದಾರ ಒಂದ್ ಪದ ಹೇಳ್ರಿ, ಒಂದ್ ಯಾವ್ದಾರ ಚೆನ್ನಾಗಿರೋದು ಹೇಳ್ರಿ, ಹೇಳ್ರಿ.
ಹ್ಮ್
ಹ್ಮ್.
ನಂದನ ನಗರ ಗಂಧರ್ವಲೋಕ, ಮಂದಗ ಮನೆಯರ ಸೌಂದರ್ಯನಾಕ, ನಂದನ ನಗರ ಗಂಧರ್ವಲೋಕ, ಚಂದ್ರಮುಖಿಯರ ಮಂಗಳಗಾನ, ಚಂದ್ರಮುಖಿಯರ ಮಂಗಳಗಾನ, ಸುಳಿವೆಳ ಗಾಳಿಯೋಳ್ಗಮಿಸುವ ಸೌಗಂಧ ಮಧುರಗಾನವ ಒಲಿವ ಕೋಗಿಲೆ, ಮಧುರಗಾನವ ಒಲಿವ ಕೋಗಿಲೆ, ನಂದನ ನಗರ ಗಂಧರ್ವಲೋಕ,
ಚಪ್ಪಾಳೆ ತಟ್ರ. ಚಪ್ಪಾಳೆ ಚಪ್ಪಾಳೆ
ಬಳುಕುತ ಕುಣಿವ ಮಯೂರ ನಿಖರ, ಬಳುಕುತ ಕುಣಿವ ಮಯೂರ ನಿಖರ, ಅಳಿಸು ಭ್ರಾಂತಿ ಉಳಿಸು ಶಾಂತಿ, ಬೆಳದಿಹ ಶಿವ ಮಠ ಅಥಣಿಯ ತುರದೊಳು, ಬೆಳದಿಹ ಶಿವ ಮಠ ಅಥಣಿಯ ತುರದೊಳು, ಬೆಳದಿಹ ಶಿವ ಮಠ ಅಥಣಿಯ ಪುರದೊಳು, ನಂದನ ನಗರ ಗಂಧರ್ವಲೋಕ, ನಂದನ ನಗರ ಗಂಧರ್ವಲೋಕ.
ಚಪ್ಪಾಳೆ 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 ತಟ್ಟೆ.
ಇಷ್ಟು ವಯಸ್ಸಾದ್ರೂ ಕೂಡ ಇನ್ನೂ ಎನರ್ಜಿಯಿಂದ ಇದಾರೆ ಇವ್ರು.
ವಾವ್, ತಾತ ಎಷ್ಟು ವರ್ಷ ನಿಮ್ಗೆ?
ನಮ್ಮ ವಯಸ್ಸಲ್ಲಿ ಇದ್ದಾಗೆ
ಆ ಎಂಬತ್ತಾರು.
ಎಷ್ಟು ವರ್ಷ? ಎಂಬತ್ತಾರು ವರ್ಷ. ಹಳೆ ಕಲೆನ ಮರ್ತಿಲ್ಲ. ಎಂಬತ್ತಾರು ವರ್ಷ ಆದ್ರೂ ಕೂಡ ಸಾಂಗ್ ಹೇಳ್ತಾ ಇದ್ದೀರಾ. ಇನ್ನು ಯಾವ್ಯಾವ ತರ ಶೈಲಿಯಲ್ಲಿ, ಅಂದ್ರೆ ಯಾವ್ಯಾವ ತರ ಕಲೆಗಳಿದೆ?
ಅವರು ನಮ್ಮ ವಯಸ್ಸಲ್ಲಿದ್ದಾಗೆ ಮೊದ್ಲೇ ಎಲ್ಲ ದೊಡ್ಡ ದೊಡ್ಡ ನಾಟಕಗಳೆಲ್ಲ ಚೆನ್ನಾಗಿದೆ ಮಾಡಿದ್ದಾರೆ
ಹಾ ಹಾ ನಾಟಕ.
ಭಜನೆ ಕಲಾವಿದರು ಅವರು.
ಕಲಾವಿದರು.
ಹೌದಾ? Okay okay okay.
ನಿನ್ನ ಬರಕೆಂದು ಭಜನೆ ಇಲ್ಲ ಅಂದ್ರೆ ಸುಮ್ಮನೆ ಭಜನೆ.
ಭಜನೆ ಕಲಾವಿದರು ಅವರು.
ತಾತ ನನಗೆ ಆಶೀರ್ವಾದ ಮಾಡ್ಬಿಡ್ರಿ, ನಿನ್ನಷ್ಟು ಒಳ್ಳೆ ಕೆಲಸ ಆಗ್ಲಿ. ನಿಮ್ಮಲ್ಲಿ ನಿಮ್ಮಲ್ಲಿ ಏನ್ ಕಲೆ ಇದೆ ನಾನು ನನಗೂ ಬರ್ಲಿ.
ಆಯ್ತು ಆಯ್ತು ಆಯ್ತು.
ಓಕೆ. ಅಂಡ್ ನೋಡಿದ್ರಲ್ವಾ, ತಾತ ಎಂಬತ್ತಾರು ವರ್ಷ ಆದ್ರೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಅದ್ಭುತವಾಗಿ ರಾಗದಿಂದ ಹಾಡು ಹೇಳ್ತಾವ್ರೆ. ಅವರ ಎನರ್ಜಿ ಮೋಸ್ಟ್ಲಿ ನಮ್ಗೆ ಬರಲ್ಲ ಅನ್ಸುತ್ತೆ, ಲೈಕ್ ಇವಾಗಿನ ಜನ್ರೇಷನ್ಗೆ ಬರಲ್ಲ ಅನ್ಸುತ್ತೆ. ಹಳೆ ಕಲೆ ಹಳೆ ಕಲೆನೆ, because experience matter ಆಗುತ್ತೆ ಅಲ್ಲಿ. ತುಂಬಾನೇ ಖುಷಿ ಆಯ್ತು. ಸೊ ಇಲ್ಲಿ ಬಂದಿದ್ದಕ್ಕೆ ಹೊಸ ಒಂದು ಪ್ರತಿಭೆ ಕೂಡ ಸಿಕ್ತು. ಆಕ್ಚುಲಿ ಹಳೆ ಪ್ರತಿಭೆ, ಬಟ್ ಹೊಸದಾಗಿ ಗುರುತಿಸಿದ್ರು ಅಷ್ಟೇ. ಅಂಡ್ ಇವರು ಮಣಿಯವರ ತಾತ. ಓಕೆ, ಬನ್ನಿ ಮುಂದೆ ನೋಡೋಣ, ಪ್ರಸಾದ್ ಏನೋ ಆಗ್ತಾವ್ರೆ. ಓಕೆನಾ?
ನಾವಿವಾಗ ಶ್ರೀ ಕರಿಬಸವೇಶ್ವರ ಸ್ವಾಮಿಯ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ದೇವಸ್ಥಾನ ಚಿಕ್ಕದಿರ್ಬೋದು, ಬಟ್ ಕೀರ್ತಿ ದೊಡ್ಡದು. ಸೊ ಬನ್ನಿ ದೇವಸ್ಥಾನ ನೋಡೋಣ ಒಳಗಡೆ ಹೇಗಿದೆ ಅಂತ, ಓಕೆನಾ? ತುಂಬಾ ಜನ ಬಂದು ಪೂಜೆ ಮಾಡ್ತಾವ್ರೆ, ಆಶೀರ್ವಾದ ಪಡ್ಕೊಂತ ಇದ್ದಾರೆ. ಎಲ್ಲರೂ ಆಶೀರ್ವಾದ ಪಡ್ಕೊಂತಾರೆ, ಡಿಸ್ಟರ್ಬ್ ಮಾಡೋದು ಬೇಡ.
ಮಂಗಳಾರತಿ ಮಾಡಿ ಪ್ರಸಾದ ಸ್ವಲ್ಪ ಸೈಡ್ ಬಿಡಿ. ಏ ನಾ ತಡಿ ಸರಿ ಅಲ್ಲ ಬಿಡ. ಮಂಗಳಾರತಿ ಮಾಡಿ ಪ್ರಸಾದ ಒಂದು ಮಂಗಳಾರತಿ ಮಾಡ್ಬಿಡಿ ಹಂಗೆ ವಿಡಿಯೋ ಮಾಡ್ತಾರೆ ವಿಡಿಯೋಗ ಇವ್ರು ಮಿಸ್ಟರ್ ಆಲ್ರೌಂಡರ್.
ಪೂಜೆ ಮಾಡ್ತಾರೆ ಶ್ರೀ ಕರಿಬಸವೇಶ್ವರ ಸ್ವಾಮಿಗೆ.
ಗಂಟೆ ಹೊಡ್ರಿ.
ಗಂಟೆ ಹೊಡ್ರಿ. ಶ್ರೀ ಕರಿಬಸವೇಶ್ವರ ಸ್ವಾಮಿಯ ದರ್ಶನ ಪಡ್ಕೊಂಡಿವಲ್ಲ. ಹೊರಗಡೆಯಿಂದ ನೋಡಿದ್ರೆ ದೇವಸ್ಥಾನ ಚಿಕ್ಕದಾಗಿ ಕಾಣ್ತು, ಬಟ್ ಒಳಗಡೆ ಬಂದ್ಮೇಲೆ ಗೊತ್ತಾಯ್ತು ಪವಾಡ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿಯಲ್ಲಿ ಈ ದೇವರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಆಶೀರ್ವಾದ ಪಡ್ಕೊಂಡ್ವಿ. ಮತ್ತೆ ಈ ದೇವರ ಬಗ್ಗೆ ಮಾಹಿತಿ, ಸಂಪೂರ್ಣ ಮಾಹಿತಿ ಒಬ್ಬರು ಕೊಡ್ತಾ ಇದ್ದಾರೆ. ಬನ್ನಿ ಹೋಗೋಣ, ತಿಳ್ಕೊಂಬರೋಣ. ಶ್ರೀ ಕರಿಬಸವೇಶ್ವರ ಸ್ವಾಮಿಯ ಸಂಪೂರ್ಣ ಮಾಹಿತಿ, ಇತಿಹಾಸ ನಮ್ಮ ತಾತ ಅವ್ರು ಕೊಡ್ತಾರೆ. ಅವರಿಂದಾನೇ ಕೇಳ್ಕೊಂಬರೋಣ. ಅವ್ರು ಹೇಳಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಅವರಿಂದಾನೇ ಕೇಳೋಣ.
ನೋಡ್ರಿ, ಈ ಕರಿಬಸವೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ಒಂದು ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿದ್ವಿ. ಇದನ್ನು ಕೊಟ್ಟೂರು ಕಾಲೋನಿಯಲ್ಲಿ ಸ್ಥಾಪನೆ ಮಾಡಿದ್ವಿ. ಅಲ್ಲಿಂದ ಈ ಈ ಗುಡಿ ಸ್ಥಾಪನೆ ಮಾಡಿಂದೆ ಈ ದೇವಸ್ಥಾನನು, ಈ ದೇವರನ್ನು ಇಲ್ಲಿಗೆ ತಂದ್ವಿ. ಇದನ್ನು ಪ್ರತಿ ವರ್ಷವೂ ನಾವು ಶಿವರಾತ್ರಿ ದಿವಸ ಈ ಜಾತ್ರೆ ಮತ್ತು ಗಂಗಾ ಪೂಜೆಯನ್ನು ನೆರವೇರಿಸ್ತಾ ಬಂದಿರುತ್ತೇವೆ. ಈಗ ಸುಮಾರು ಮೂವತ್ತು ವರ್ಷಗಳಿಂದಲೂ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಸಾಂಗೋಪಾಂಗವಾಗಿ ನೆರವೇರಿಸಿಕೊಂಡು ಬಂದಿರುತ್ತೇವೆ. ಪ್ರತಿ ಪ್ರಜೆಗೆ ಊಟದ ವ್ಯವಸ್ಥೆ ಮತ್ತು ತಿಂಡಿ ವ್ಯವಸ್ಥೆ ಎರಡು ದಿವಸ ಎಲ್ಲ ಪ್ರಜೆಗಳಿಗೂ ಇರುತ್ತದೆ. ಈ ಮೂಲಕ ನಾವು ಪ್ರತಿ ವರ್ಷವನ್ನು ಈ ಸ್ವಾಮಿಯ ಸೇವೆಯನ್ನು ಮಾಡುತ್ತಾ ಮುಂದುವರಿಯುತ್ತೇವೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ದೇವಸ್ಥಾನದ ವಾರ ಸೋಮವಾರ ಮತ್ತು ಗುರುವಾರ ಪೂಜೆ ನಡೀತೈತಿ.
ಅವತ್ತು ಸೋಮವಾರ, ಗುರುವಾರ ಸುಮಾರು ನೂರಾರು ಗಟ್ಟಲೆ ಭಕ್ತರು ಬಂದು ತಮ್ಮ ಕಷ್ಟ ಸುಖಗಳನ್ನು ಕೇಳಿಕೊಂಡು ಅದಕ್ಕೆ ಪರಿಹಾರವನ್ನು ಕೇಳಿಕೊಂಡು ಹೋಗುತ್ತಾರೆ. ಆ ಪ್ರಕಾರ ಆ ಭಕ್ತರಿಗೂ ಆ ಪರಿಹಾರ ಮೂಲಕ ಒಳ್ಳೆಯದಾಗಿದ್ದರಿಂದ ಪ್ರತಿ ವಾರನೂ ದಿವಸ ವಾರಕ್ಕೆ ವಾರಕ್ಕೂ ಜನನು ಜಾಸ್ತಿಯಾಗಿ ಈ ದೇವಸ್ಥಾನಕ್ಕೆ ಬಂದು ಆತನ ದರ್ಶನ ಪಡೆದು ಆತನ ವಾಕ್ಯ ಪಡೆದು ಹೋಗುತ್ತಾರೆ.
ನೋಡಿ, ಈ ಕರ್ಬಸಜ್ಜ ಬರ್ತಿದ್ದು ಅವನು ಚಿಕ್ಕವನಿದ್ದಾಗಲಿದ್ದ ನಮ್ಮ ಮನೆಯಲ್ಲೇ ಬೆಳೆದಿದ್ದ. ಆಮೇಲೆ ಅವನಿಗೆ ಇಪ್ಪತ್ತು ವರ್ಷ ಆದಿಂದೆ ಅವನಿಗೊಂದು ಸ್ವಲ್ಪ ದೇವರದ್ದು ಇದು ಬಂತು. ಆಮೇಲೆ ಅವನಿಗೆ ಕರ್ಬಸಜ್ಜ ಬರಕತ್ತಿದ. ಬರಕತ್ತಿಂದೆ ಕೊಟ್ಟರು ಸರ್ಕಲ್ನಲ್ಲಿ ಜನತಾ ಮನೆಯಲ್ಲಿ ಇದ್ದರು. ಅವಾಗೆ ಸ್ವಲ್ಪ ಸ್ವಲ್ಪ ಜನ ಬಂದು ಹೇಳಿಕೆ ಕೇಳ್ತಾ ಇದ್ದರು. ಆಮೇಲೆ ಅವನು ತಪ್ಪು ನುಡಿತಾನಂತ ಕೆಲವು ಜನ ಹೇಳೋದ್ರಿಚ್ಚಿಗೆ ಅಜ್ಜ ಏನು ಮಾಡಿದೆ ಅಂದರೆ ಕರ್ಬಸಜ್ಜ ನಲವತ್ತೊಂದು ದಿವಸ ಆತನ ಜೀವ ತಗೊಂಡೋಗಿದ್ದ. ನಮ್ಮಿಬ್ಬರು ಗಂಡ ಹೆಂಡತಿ ಕೈ ಮೇಲೆ ಕೈ ಹಾಕ್ಸ್ಕೊಂಡು ಅಪ್ಪಣಿ ತಗೊಂಡು ಅವರು ಅವ್ರ ಪ್ರಾಣ ತಗೊಂಡೋಗಿದ್ರು. ನಾವು ಪ್ರತಿನಿತ್ಯ ಏನು ಮಾಡ್ತಿದ್ವಿ ಅಂದರೆ ಐದು ಗಂಟೆಗೆ ಇಬ್ಬರು ನಾವಿಬ್ಬರು ಗಂಡ ಹೆಂಡತಿ ಆಕಳದಲ್ಲಿ ಅವಾಗ ಹಿಂಡಿಸ್ಕೊಂಡು ಸಣ್ಣದೊಂದು ಲೋಟದಾಗೆ ತೊಗೊಂಬಂದು ಅವನಿಗೆ ಒಂಬತ್ತು ಕೊಡಪನ ನೀರು, ಅವ್ರ ಅಪ್ಪಾಜಿ ಇದ್ರು ಅವಾಗೆ, ಅವರು ನಾವು ಇವರು ಅವ್ರ ಹೆಂಡ್ತಿ ಐದು ಜನ ಮಾತ್ರ ನಾವು ಅವನಿಗೆ ಒಂಬತ್ತು ಕೊಡಪ ನೀರು ಹಾಕಿ ಮತ್ತು ಮಡಿ ಹಾಸಿಗೆ ಹಾಸಿ ಮತ್ತು ಹೆಣ ಒಯ್ದಂಗೆ ಒಯ್ಬೇಕಾಗಿತ್ತು. ಅವನ ಕೈ ಆಡ್ತಿದ್ದಿಲ್ಲ, ಕೈ ಆಡ್ತಿದ್ದಿಲ್ಲ. ನಲ್ವತ್ತೊಂದು ದಿವಸ ಹಂಗೆ ಮಾಡಿಂದೆ. ಆಮೇಲೆ ನಲ್ವತ್ತೊಂದು ದಿವ್ಸಕ್ಕೆ ಅದು ಬರು ಮಾಡಿದೀವಿ ರೀ. ಎಲ್ಲ ಸ್ಥಾಪನೆ ಮಾಡಿ ಇಪ್ಪತ್ತೊಂದು ಬಿಲ್ಪತ್ರಿ ಹಾರ ತಂದು ನನಗೆ ಮಂತ್ರ ಹಾಕಿ ಹಾಕಿದರೆ ನಾನು ಪ್ರಾಣ ತಿರುಗಿ ಹೊಳ್ಳಿ ಕೊಡ್ತೀನಿ ಅಂತ ಹೇಳಿದ್ದ ಅಜ್ಜ. ಹಾಗೆ ಆಯಿತು. ಎಲ್ಲ ದಿಬ್ದಿರ್ತಿಲ್ ಮಾಡಿದ್ವಿ. ಇಪ್ಪತ್ತೊಂದು ದಿವಸ ಆದಿಂದೆ ಆತ ಗದ್ದಿಗೆ ಮಾಡಿ ಕುಂದ್ರಿಸಿ ಇಪ್ಪತ್ತೊಂದು ಬಿಲ್ಪತ್ರಿ ಹಾರ ಹಾಕಿ ಮಂತ್ರ ಹೇಳಿ ಹಾಕಿಂದೆ ಹತ್ತು ನಿ ಐದು ನಿಮಿಷಕ್ಕೆ ಜೀವ ಬರಲಿಕ್ಕೆ ಎಲ್ಲರೂ ಹತ್ಕೊಂತ ಕೂತ್ಕೊಂಡು ಹಂಗೆ ಟಕ್ಕಂತ ಕಾಲ್ ಮೇಲೆ ಕಾಲು ಹಾಕೊಂಡು ಹಿಂಗೆ ಹೆಣ ಕುಂತಂಗೆ ಕುಂತ್ರತ್ ಎದ್ದು ನಿಂತ್ಕೊಂಡ್ರು. ಆವಾಗ್ಲಿದ್ದ ಪವಾಡ ನಡೀತಾ ಇದೆ ಅವ್ರದ್ದು. ಇಷ್ಟೆಲ್ಲ ಮಾಡ್ಕೊಂಡು ಗುರು ಭಕ್ತರೆಲ್ಲ ಬಂದು ಎಲ್ಲ ಸೇವೆ ಮಾಡ್ಕೊಂಡು ಅವ್ರು ಒಳ್ಳೇದಾಗೋದ್ರಿಚ್ಚಿಗೆ ಪ್ರತಿಯೊಬ್ಬರು ಬರ್ತಾರೆ. ಭಕ್ತರು ಸೇವೆದಿಂದೆಲ್ಲ ಅಜ್ಜಂದು ಪವಾಡ ನಡೀತಾ ಇದೆ, ಆತೊಂದು ಇದೆಲ್ಲ ನಡೀತಾ ಇದೆ ರೀ.
ಎಲ್ಲ ಬರ್ತೈತಿ.
ಈ ಕಡೆ ತಿರ್ಗಣ ಮುಂದೆ. ಸಾಂಬಾರ್, ಓಕೆ, ಪಾಯಸ, ಲಾಡು, ಪಲ್ಯ, ಇಷ್ಟನ್ನೆಲ್ಲ ಪ್ರಸಾದ ಮಾಡ್ಸವ್ರೆ.
ತಡ್ರಿ.
ಓಕೆ, ಎಷ್ಟೊಂದು ಪ್ರಸಾದ ವ್ಯವಸ್ಥೆ ಮಾಡೋರೆ, ಅವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಈಗ ಪ್ರಸಾದ ಕೊಡ್ತಾ ಇದ್ದಾರೆ, ಅವ್ರ ಹೆಸರು ತಿಳ್ಕೊಂತ ಹೋಗೋಣ. ಅಣ್ಣ ನಿಮ್ಮ ಹೆಸರು? ನವೀನ್ ಅಂತ. ನವೀನ್. ಅಣ್ಣ ನಿಮ್ಮ ಹೆಸರು? ನಾಗರಾಜ್. ನಾಗರಾಜ್ ಅವರು ಪಾಯಸ ಹಾಕ್ತಾರೆ. ನಿಮ್ಮ ಹೆಸರು ಅಣ್ಣ? ತಿಪ್ಪೇಶ್ ಅವರು. ಒಳ್ಳೇದಾಗ್ಲಿ ಅಣ್ಣ, ಪ್ರಸಾದ ಅನ್ಸ್ತಾ ಇದಾರೆ. ಮುಂದೆ ಇದಾರೆ, ಬನ್ನಿ ನೋಡ್. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ನಿಮ್ಮ ಹೆಸರು ಬ್ರದರ್? ನಟರಾಜ್ ಅವರು. ಸರ್ ನಿಮ್ಮ ಹೆಸರು? ನಿಮ್ಮ ಹೆಸರು? ಸೋಮಶೇಖರ್ ಅವರು. ಹಾಗೆ ಇನ್ನು ಮುಂದೆ ಅವರೇ. ಬ್ರದರ್ ನಿಮ್ಮ ಹೆಸರು? ವಿನೋದ್ ಕುಮಾರ್. ನಿಮ್ಮ ಹೆಸರು? ನಾಗರಾಜ್. ಸರ್ ನಿಮ್ಮ ಹೆಸರು? ಪ್ರದೀಪ್. ಇಷ್ಟು ಜನ ಪ್ರಸಾದ ನೀಡ್ತಾ ಇದಾರೆ, ಅವ್ರಿಗೆ ಒಳ್ಳೇದಾಗ್ಲಿ ಆ ದೇವ್ರ ಪರವಾಗಿ. ಹಂಗೆ ಯಾರ್ಯಾರ್ದು ಮದುವೆ ಆಗಿಲ್ಲ ಆದಷ್ಟು ಬೇಗ ಹೆಣ್ ಸಿಗ್ಲಿ ಅಂಡ್ ಒಳ್ಳೇದಾಗ್ಲಿ. ಓ, ಇದ್ರಲ್ಲಿ ಇವರು ಬರ್ತಾರೆ ನೋಡ್ರಿ, ಹಾಯ್ ಅಂತ ಹೇಳ್ಬಿಡಿ. ಓಕೆ ಓಕೆ ಗೈಸ್, ಶ್ರೀ ಕರಿಬಸವೇಶ್ವರ ಸ್ವಾಮಿಯ ರಥೋತ್ಸವ ಮುಗೀತು, ಪ್ರಸಾದ ಮುಗೀತು, ಸಂಪೂರ್ಣವಾದ ಇತಿಹಾಸ ಕೂಡ ಕೊಟ್ರು, ಹಾಗೆ ಹಳೆ ಪ್ರತಿಭೆ ಕೂಡ ಹೊರಗೆ ಬಂತು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿರ್ತೇನೆ. ಇಷ್ಟ ಆಗಿದ್ರೆ ಫ್ರೀಯಾಗಿ ಫಾಲೋ ಮಾಡ್ಕೊಳ್ಳಿ, ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ. ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mister Allrounder seventeen YouTube channel. Bye.